ಒಂದು ನಿಶ್ಚಲ ಸ್ಥಿತಿಯಲ್ಲಿರುವ ವಸ್ತು, ಅದರ ಮೇಲೆ ಬಲದ ಪರಿಣಾಮ, ಅದರ ಪ್ರಾರಂಭಿಕ ವೇಗ, ಅಂತಿಮ ವೇಗ, ಅದು ಚಲಿಸಿದ ದೂರ, ಚಲಿಸಿದ ಕಾಲ, ಇವುಗಳ ಬಗ್ಗೆ ಎಲ್ಲ ಸಂಬಂಧಿಸಿ ಇರುವಂತಹ ವಿಷಯಗಳು ನ್ಯೂಟನನ ಚಲನೆಯ ಒಂದನೇ ನಿಯಮದಲ್ಲಿ ಬರುವಂಥದ್ದು. ಎರಡನೇ ನಿಯಮದಲ್ಲಿ ವಸ್ತುವಿನ ಮೇಲೆ ಆಗುವಂತಹ ಬಲಪ್ರಯೋಗದಿಂದಾಗಿ ಅದು ಅದರ ನೇರದಲ್ಲಿಯೇ, ಎಲ್ಲಿ ಬಲಪ್ರಯೋಗ ಆಗಿದೆ ಅದರ ನೇರದಲ್ಲಿಯೇ ಹೇಗೆ ಚಲಿಸ್ತದೆ, ಅದರ ರಾಶಿ ಹೆಚ್ಚಾದ ಹಾಗೆ ಅದರ ವೇಗದಲ್ಲಿ ಏನಾದರೂ ವ್ಯತ್ಯಾಸ ಆಗ್ತದಾ, ಇದರ ಬಗ್ಗೆ ಎಲ್ಲ, ಅಂದರೆ F ಸಮ MA, ಇದರ ಬಗ್ಗೆ ವಿವರಿಸುವಂತಹ ನಿಯಮ ಎರಡನೇದು. ನ್ಯೂಟನ್ನ ಚಲನೆಯ ಮೂರನೇ ನಿಯಮದಲ್ಲಿ ಒಂದು ಕ್ರಿಯೆಗೆ ಇನ್ನೊಂದು ವಿರುದ್ಧವಾದಂಥ ಪ್ರತಿಕ್ರಿಯೆ ಇರುತ್ತದೆ ಮತ್ತು ಈ ಪ್ರತಿಕ್ರಿಯೆ ಎಲ್ಲಿ ಬಲಪ್ರಯೋಗ ಆಗಿದೆ ಅಥವಾ ಎಲ್ಲಿಂದ ಹಿಂದಕ್ಕೆ ಬಂದಿದೆ ಅದಕ್ಕೆ ಸರಿ ವಿರುದ್ಧ ದಿಕ್ಕಿನಲ್ಲಿ ಅದರ ಪ್ರತಿಕ್ರಿಯೆ ಕಾಣಿಸ್ತದೆ ಹೇಳುವಂತಹ ವಿವರಣೆಗಳು ಕಾಣಿಸ್ತಾ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಉತ್ತರಿಸುವಾಗ ತುಂಬ ಜಾಗರೂಕತೆಯಿಂದ ಇರಿ.